ಹೆಸರು ಕಲಾಚಾರ್ ಕೆಪಿ, ಕನ್ನಡ ಭಾಷಾ ಉಪನ್ಯಾಸಕ, ಸರ್ವೋದಯ ಸಂಸ್ಥೆ, ಪ್ರಥಮ ಪಿಯುಸಿಯ ತರಗತಿ, ಪ್ರಥಮ ಪಿಯುಸಿಯ ಪಠ್ಯ ಭಾಗಗಳಲ್ಲಿ ಒಂದಾದ ಪದ್ಯ, ಪದ್ಯದ ಹೆಸರು, ಕವನದ ಹೆಸರು ಎಂದಿಗೆ. ರಚನೆ ಲೇಖಕರು ಡಾಕ್ಟರ್ BC Ramachandra Sharma. ಪದ್ಯದ ಗಾಯನ ಇದೀಗ ಪ್ರಸಾರ. ಎಂದಿಗೆ. ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ, ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ, ತಿಳಿವು ಹೊಳೆಯುವುದೆಂದಿಗೆ, ತಿಳಿವು ಹೊಳೆಯುವುದೆಂದಿಗೆ, ನಾಡ ನೂರು ಕೋಟಿ ಗಂಡು ಹೆಣ್ಣು ಕೂಸು ಕೊನ್ನೆಗೆ, ಹುಟ್ಟಿ ಗಂಟಿ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ, ಹುಟ್ಟಿ ಗಂಟಿ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ, ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ, ತಿಳಿವು ಹೊಳೆಯುವುದೆಂದಿಗೆ, ತಿಳಿವು ಹೊಳೆಯುವುದೆಂದಿಗೆ, ನಾಡ ನೂರು ಕೋಟಿ ಗಂಡು ಹೆಣ್ಣು ಕೋಸು ಕೊನ್ನೆಗೆ, ಹುಟ್ಟಿ ಗಂಟಿ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ, ಚಿತ್ತದಾಸ್ಯ ಕಳೆಯುವುದೆಂದಿಗೆ. ನಿನ್ನೆ ವೈಭವದ ನೆಲಹ ಭೂತ ಕಣವೆ ಕುಣಿದಿದೆ, ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ, ನನಗಿ ಚೊಲ್ಲ ಬೆರೆಸಿ ತೊರೆಸಿ ನಾಡು ತಣಿದಿದೆ, ನಾಡು ತಣಿದಿದೆ, ನಾಡು ತಣಿದಿದೆ. ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ಮೆಲುಕು ಹಾಕಿ ಹಾಕಿ ಆಗಿದವಡೆ ದಣಿದಿದೆ, ಅಳಿತ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ, ಅಂತ ಕಾಣದಾಗಿದೆ, ಅಂತ ಕಾಣದಾಗಿದೆ, ಅಂತ ಕಾಣದಾಗಿದೆ, ಅಂತ ಕಾಣದಾಗಿದೆ. ಸೂಡಿನೆಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ, ಮೆಚ್ಚಿ ತಲೆಯ ತೂಗಿದೆ, ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ, ನಿತ್ಯ ಹೃದಯ ನಿತ್ಯ ಹೃದಯ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ, ನಿತ್ಯ ಹೃದಯ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ, ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಹೊಡೆದಿದೆ, ಒಪ್ಪಿ ತೊಡೆಯ ಬಡಿದಿದೆ, ಒಪ್ಪಿ ತೊಡೆಯ ಬಡಿದಿದೆ, ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ಯಾವ ಜೀವದ ಯೋಗ ಬಲವೋ ಉಗ್ರ ತಾಪಸಿಯರ ಮಹಿಮೆಯೋ, ಅಂತೂ ಬಂದಿದೆ ಬಿಡುಗಡೆ, ಅಂತೂ ಬಂದಿದೆ ಬಿಡುಗಡೆ, ಅಂತೂ ಬಂದಿದೆ ಬಿಡುಗಡೆ, ಅಂತೂ ಬಂದಿದೆ ಬಿಡುಗಡೆ. ಸುರಿದ ನೆತ್ತರ ಕೆಂಪ ಸಿರಿಯೋ, ಮಣ್ಣಿಗೊದಗಿದ ತಣ್ಪ ಕಲೆಯೋ, ಹಸುರು ಮರೆಯಿತು ಮರುದರೆ, ಹಸುರು ಮೆರೆಯಿತು ಧರೆ, ಹಸುರು ಮೆರೆಯಿತು ಮರುಧರೆ. ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ಕಡಲ ಕಡೆ ಗೋಲಿಟ್ಟು ಕಳೆಯಲು ಅಯ್ಯೋ ಬಂತೆ ವಿಷ ವಿಷ, ಅಯ್ಯೋ ಬಂತೆ ವಿಷ ವಿಷ. ನೆಚ್ಚಿ ಕಳೆಯಲು ಮೆಚ್ಚಿ ದುಡಿಯಲು ಬಾರದಾಯಿತೆ ಅಮೃತ, ಬಾರದಾಯಿತೆ ಅಮೃತ, ಬಾರದಾಯಿತೆ ಅಮೃತ, ಬಾರದಾಯಿತೆ ಅಮೃತ. ಎಂದಿಗಯ್ಯ ಎಂದಿಗೆ ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ಅಂತೂ ಬಂದಿತು ಬಂದೆ ಬಂದಿತು ಎಂಥ ಯಥಾ ಬಿಡುಗಡೆ, ಎಂಥ ಯಥಾ ಬಿಡುಗಡೆ. ಮೋಸ ಸುಳ್ಳಿಗೆ ಲಂಚ ಸುಲಿಗೆಗೆ ಹೃದಯದಾಳದ ಕೊಚ್ಚ ಹರಿವಿಗೆ ಇನ್ನು ಇಲ್ಲವೇ ತಡೆಬೆಡೆ, ಇನ್ನು ಇಲ್ಲವೇ ತಡೆಬೆಡೆ, ಇನ್ನು ಇಲ್ಲವೇ ತಡೆಬೆಡೆ. ಕಡಲುಗಳ್ಳರ ಕಾಟ ಕೊನೆ ಗೊಂಡರೆನ್ನಂತೆ, ಕಡಲುಗಳ್ಳರ ಕಾಟ ಕೊನೆ ಗಂಡರೇನಂತೆ. ಒಡಲುಗಳ್ಳರು ಇನ್ನು ಇಲ್ಲೇ ಇಹರು, ಒಡಲುಗಳ್ಳರು ಇನ್ನು ಇಲ್ಲೇ ಇಹರು. ಎಂದಿಗಯ್ಯ ಎಂದಿಗೆ, ಎಂದಿಗಯ್ಯ ಎಂದಿಗೂ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ರೈತ ಮಕ್ಕಳು ಬಯಸಿ ಬೆಳೆದ ಬೆಳೆಸನು ಸುಲಿದು ಸುಖ ಪಡುವ ರಕ್ಕಸರು ನಡುವೆ ಇಹರು. ನರನಸ್ಥಿ ಪಂಜರದ ಅಡಿಗಲ್ಲ ಮೇಲಿವರು ಸುಸ್ಥಿರವು ಎನ್ನುವಂತ ಭವನಗಳನ್ನು ನಿರ್ಮಿಸುವ ಕ್ರೂರ ಜನ ತೂಗಲೆಂದೇ ಬಂದು ಕೂಸ ಕೊರಳನೆ ಇಸುಕಲೆಳೆಸುತ್ತೀಯರು. ಸುಡುಗಾಡ ನಡುವಲ್ಲೆ ಸುಖದ ಸೊಪ್ಪತ್ತಿಗೆಯ ಹಾಸಿ ಮಲಗುವ ಜನರು ನಾಡೊಳಿಹರು, ಹಾಸಿ ಮಲಗುವ ಜನರು ನಾಡೊಳಿಹರು. ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ಬೂಟು ಕಾಲಿನೇಟು ಬಿದ್ದರಿನ್ನು ಸುಮ್ಮನಿರುವರೆ, ಕಿವಿಯ ತುಂಬ ಕಲ್ಲಿನೇಟು ತಿಂದ ಪುಣ್ಯ ಮರಿಯ ಕೂಗು. ಕೇಳಿದಲ್ಲೋ ಗರ್ಜನೆ, ಕೇಳದಲ್ಲೋ ಗರ್ಜನೆ, ಕೇಳದಲ್ಲೋ ಗರ್ಜನೆ, ಕೇಳದಲ್ಲೋ ಗರ್ಜನೆ. ಅಂತೂ ಬಂದಿತು ಬಿಡುಗಡೆ, ಅಂತೂ ಬಂದಿತು ಬಿಡುಗಡೆ. ರಕ್ತಪಾನ ಮತ್ತ ಈ ರಾಕ್ಷಸ ಗಣ ಹತ್ಯೆಗೆ, ಕಿವಿ ಬೇಯುವ ಮೃಗರಾಜನ ತುಂಬು ಕೊರಳ ಗರ್ಜನೆ. ರಕ್ತಪಾನ ಮತ್ತ ಈ ರಾಕ್ಷಸ ಗಣ ಹತ್ಯೆಗೆ, ರಾಕ್ಷಸ ಗಣ ಹತ್ಯೆಗೆ. ಕ್ಷಾತ್ರ ಒದಗಿ ನಿಂತ ಜಾಮದಗ್ನಿಯಂತೆ ಕೆರಳು ನಿಂತು ಗಂಡು ಗೊಡಲಿಯುಟ್ಟು ಜನತೆ ಹೆಜ್ಜೆ ಇಡುವುದೆಂದಿಗೆ, ಹೆಜ್ಜೆ ಇಡುವುದೆಂದಿಗೆ, ಹೆಜ್ಜೆ ಇಡುವುದೆಂದಿಗೆ, ನಡೆಯುವುದೆಂದು ಮುಂದಕ್ಕೆ, ನಡೆಯುವುದೆಂದು ಮುಂದಕ್ಕೆ. ಲಾಲ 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 ಲ. ಎಂದಿಗಯ್ಯ ಎಂದಿಗೆ ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ.
ತಿಳಿವು ಹೊಳೆವುದೆಂದಿಗೆ, ತಿಳಿವು ಹೊಳೆವುದೆಂದಿಗೆ. ನಾಡ 100 ಕೋಟಿ ಗಂಡು, ನಾಡ 100 ಕೋಟಿ ಗಂಡು ಹೆಣ್ಣು ಕೂಸು ಪುಣ್ಯಗೆ, ಹುಟ್ಟಿ ಗಂಟಿ ಬಂದ ಚಿತ್ತದಾಸ್ಯ ಕಳೆವುದೆಂದಿಗೆ, ಚಿತ್ತದಾಸ್ಯ ಕಳೆವುದೆಂದಿಗೆ. ಇರುಳ ಬಸಿರ ಬಗೆದು ಉದಯ ರಾಗ ಬರುವುದೆಂದಿಗೆ ನನ್ನ ನಾಡ ಮಂದಿಗೆ. ಇರುಳ ಬಸಿರ ಬಗೆದು ಉದಯ ರಾಗ ಬರುವುದೆಂದಿಗೆ ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ನಾಡ ಮೂಲೆ ಮೂಲೆಗೆ ರಾಜಬೀದಿ ಸಂದಿಗೆ, ಕ್ರಾಂತಿ ಭಾನು ಒಡೆದ, ಕ್ರಾಂತಿ ಭಾನು ಒಡೆದು ಒಂಬೆಳಕ ಚೆಲ್ಲುವುದೆಂದಿಗೆ, ಕ್ರಾಂತಿ ಭಾನು ಒಡೆದು ಒಂಬೆಳಕ ಚೆಲ್ಲುವುದೆಂದಿಗೆ, ಒಂಬೆಳಕ ಚೆಲ್ಲುವುದೆಂದಿಗೆ, ಒಂಬೆಳಕ ಚೆಲ್ಲುವುದೆಂದಿಗೆ, ಎಂದಿಗಯ್ಯ ಎಂದಿಗೆ ನನ್ನ ನಾಡ ಮಂದಿಗೆ. ಕಾವಳವಿಳಿದು ಕಾವಳವಿದು ಕಳೆದು ಮತ್ತೆ ತಿಳಿವು ಹೊಳೆವುದೆಂದಿಗೆ, ಹುಟ್ಟಿ ಗಂಟಿ ಬಂದ ಚಿತ್ತದಾಸ್ಯ ಕಳೆವುದೆಂದಿಗೆ, ಚಿತ್ತದಾಸ್ಯ ಕಳೆವುದೆಂದಿಗೆ, ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ. ನನ್ನ ನಾಡ ಮಂದಿಗೆ ತಿಳಿವು ಹೊಳೆವುದೆಂದಿಗೆ, ತಿಳಿವು ಹೊಳೆವುದೆಂದಿಗೆ. ನಾಡ 100 ಕೋಟಿ ಕಂಡು ಕಳೆವುದೆಂದಿಗೆ, ನನ್ನ ನಾಡ ಮಂದಿಗೆ. ಎಲ್ಲರಿಗೂ.